ಶಿಕ್ಷಣ ಸಚಿವರ ತವರಲ್ಲಿ ಇದೆಂತ ಅವ್ಯವಸ್ಥೆ ಅಂತ ಕಾಡ್ತಾ ಇದೆ. ಶಿಥಿಲಾವಸ್ಥೆಗೆ ತಲುಪಿದೆ ಸರ್ಕಾರಿ ಶಾಲೆ. Shivamogga ದ ಹೊನ್ನಾಪುರ ಸರ್ಕಾರಿ ಶಾಲೆಯ ದುಸ್ಥಿತಿ ಯಾವ ರೀತಿಯಾಗಿ ಇದೆ? ಶಿಕ್ಷಣ ಸಚಿವರ ತವರಲ್ಲೇ ಶಿಥಿಲಾವಸ್ಥೆಗೆ ತಲುಪಿದೆ ಸರ್ಕಾರಿ ಶಾಲೆ. Shivamogga ದ ಹೊನ್ನಾಪುರ ಸರ್ಕಾರಿ ಶಾಲೆಯ ದುಸ್ಥಿತಿ ಇದು. ಸಂಪೂರ್ಣವಾಗಿ ಕುಸಿದು ಹೋಗಿದೆ ಶಾಲೆಯ ಮೇಲ್ಛಾವಣಿ. ಒಂದೇ ಕೊಠಡಿಯಲ್ಲಿ ಮೂರು ತರಗತಿಗಳಿಗೆ ಈಗ ಕ್ಲಾಸ್ ತೆಗೆದುಕೊಳ್ಳಲಾಗ್ತಾ ಇದೆ. ಏಕಾಏಕಿಯಾಗಿ ಎರಡು ಕ್ಲಾಸ್ ಪಾಠ ಕೇಳಿ ಮಕ್ಕಳು ಹೈರಾಣಾಗ್ತಾ ಇದ್ದಾರೆ. ಐದು, ಆರು, ಏಳನೇ ತರಗತಿಯ ಮಕ್ಕಳಿಗೆ ಒಂದೇ ಕೊಠಡಿಯಲ್ಲಿ ಪಾಠ ಮಾಡಬೇಕಾದಂಥ ಪರಿಸ್ಥಿತಿ ಅಲ್ಲಿದೆ. ಬೇರೆ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ತಾ ಇದ್ದಾರೆ ಪೋಷಕರು. ಆ ಒಂದು ದುಸ್ಥಿತಿಯಲ್ಲಿ ಆ ಶಾಲೆ ಇದೆ. ಎಂಬತ್ತಕ್ಕೂ ಹೆಚ್ಚು ಮಕ್ಕಳು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತಾ ಇದ್ದಾರೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಜುಲೈ ತಿಂಗಳಿನಿಂದ ಹಾಳಾದ ಶಾಲಾ ಕೊಠಡಿಯಲ್ಲೇ ವಿದ್ಯಾರ್ಥಿಗಳಿಗೆ ಪಾಠ ಮಾಡಲಾಗ್ತಾ ಇದೆ. ಶಾಲಾ ಕೊಠಡಿಗೆ ಸಂಬಂಧಪಟ್ಟಂತೆ ಶಿಕ್ಷಣಾಧಿಕಾರಿಗಳಿಗೆ ಈ ಬಗ್ಗೆ ಸಮಸ್ಯೆಯನ್ನ ಬಗೆಹರಿಸುವಂತೆ ದೂರನ್ನ ಕೂಡ ಕೊಡಲಾಗಿದೆ. ನೂತನ ಕೊಠಡಿಯನ್ನ ನಿರ್ಮಾಣ ಮಾಡಿ ಅಂತ ಪೋಷಕರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಯಾವುದು ಕೂಡ ಪ್ರಯೋಜನ ಆಗ್ತಾ ಇಲ್ಲ. ಶಾಲೆಯ ದುಸ್ಥಿತಿ ಹೇಗಿದೆ ಅನ್ನೋದನ್ನ ನೀವು ನೋಡ್ತಾ ಇದ್ದೀರಿ ದೃಶ್ಯದಲ್ಲಿ. ಮೇಲ್ಛಾವಣಿ ಸಂಪೂರ್ಣವಾಗಿ ಕುಸಿದು ಹೋಗಿದೆ. ಆ ಒಂದು ಪರಿಸ್ಥಿತಿಯಲ್ಲಿರುವಂತಹ ಕಟ್ಟಡದಲ್ಲಿ ಒಂದು ಕ್ಲಾಸ್ನಲ್ಲಿ ಮೂರು ಕ್ಲಾಸ್ನ ವಿದ್ಯಾರ್ಥಿಗಳು ಕೂರಿಸಿ ಅವರಿಗೆ ಪಾಠ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿರುವಂತಹ ಪರಿಸ್ಥಿತಿಯಲ್ಲಿದೆ.
కింద పడితేరా బిడ్డ.
ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರ ತವರು ಜಿಲ್ಲೆ Shivamogga ದಲ್ಲಿ ಸರ್ಕಾರಿ ಶಾಲೆಯೊಂದರ ಸ್ಥಿತಿ ಹೇಗಿದೆ ಅನ್ನೋದನ್ನ ನಾನೀಗ ನಿಮ್ಗೆ ತೋರಿಸ್ತೀನಿ. ನಾನೀಗ Shivamogga ತಾಲೂಕಿನ ಹೊಸ ಹೊನ್ನಾಪುರದ ಸರ್ಕಾರಿ ಉರ್ದು ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿದ್ದೀನಿ. ಈ ಶಾಲೆಯನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ಶಾಲೆಯನ್ನ ನೀವು ನೋಡ್ತಾ ಇದ್ರೆ ಒಂದು ತಗಡಿನ ಶೀಟ್ನಲ್ಲಿ ಈ ಶಾಲೆ ನಡೀತಾ ಇದೆ. ಈ ಶಾಲೆಯ ಒಳಭಾಗನ ಹೀಗೆ ನಾನು ಹೋಗ್ತಾ ನಿಮ್ಗೆ ಹೇಳೋದಾದ್ರೆ, ಈ ಶಾಲೆಯನ್ನ ಈ ಒಂದು ರೂಮ್ ತೋರಿಸ್ತೀನಿ. ಈ ರೂಮ್ನಲ್ಲಿ ವಿದ್ಯಾರ್ಥಿಗಳು ಪಾಠ ಪ್ರವಚನ ಕೇಳ್ತಾ ಇದ್ದಾರೆ. ಇದನ್ನ ಯಾಕೆ ನಿಮ್ಗೆ ವಿಶೇಷವಾಗಿ ತೋರಿಸ್ತೀನಿ ಅಂತ ಹೇಳಿದ್ರೆ, ಈ ಶಾಲೆಯ ಕೊಠಡಿಯನ್ನು ನೀವು ಗಮನಿಸಿದಾಗ ನೋಡಿ, ಇಲ್ಲಿ ಮಕ್ಕಳು ಕೂತ್ಕೊಂಡು ಪಾಠವನ್ನು ಕೇಳ್ತಾ ಇದ್ದಾರೆ. ಇದರಲ್ಲಿ ಮಕ್ಕಳ ಒಂದು ಏನು ಸಮವಸ್ತ್ರ ಇದೆ, ಇದು ಕೂಡ ಬದಲಾವಣೆ ಆಗಿರೋದನ್ನ ನೋಡಬಹುದು ನೀವು. ಬೇರೆ ಬೇರೆ ಸಮವಸ್ತ್ರ ಧರಿಸಿರೋ ಮಕ್ಕಳು ಇಲ್ಲಿ ಕೂತಿದ್ದಾರೆ. ಒಂದೇ ಕೊಠಡಿನಲ್ಲಿ ಯಾಕೆ ಬೇರೆ ಬೇರೆ ಸಮವಸ್ತ್ರ ಧರಿಸಿರೋ ಮಕ್ಕಳು ಕೂತಿದ್ದಾರೆ ಅಂತ ಹೇಳಿದ್ರೆ, ಮಕ್ಕಳನ್ನ ಕೇಳೋಣ. ನೀ ಎಷ್ಟನೇ ಕ್ಲಾಸ್ ಮಗು?
ಸೆವೆಂತ್.
ಸೆವೆಂತ್. ನೀವು ಎಷ್ಟನೇ ಕ್ಲಾಸು?
ನಾನು ಆರನೇ ತರಗತಿ.
ಆರನೇ ತರಗತಿ. ನೀವೆಷ್ಟು?
ಸೆವೆಂತು.
ಸೆವೆಂತ್, ಐದನೇ ತರಗತಿ ಮಕ್ಕಳು ಯಾರಿದ್ರಿ ಇಲ್ಲಿ? ನೀವೆಲ್ಲ ಐದು ಐದನೇ ತರಗತಿ.
ಐದು ತರಗತಿ.
ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಐದು ಆರು ಏಳು ಎಲ್ಲ ಒಟ್ಟಿಗೆ ಕೂತ್ಕೊಂಡು ಪಾಠವನ್ನು ಕೇಳ್ತಾ ಇದ್ದಾರೆ. ಯಾಕೆ ಈ ಪರಿಸ್ಥಿತಿ ಬಂದಿದೆ ಅಂತ ಹೇಳಿದ್ರೆ, ಈ ಕೊಠಡಿಯಿಂದ ನಾನು ಇನ್ನೊಂದು ಭಾಗವನ್ನ ನಾನು ನಿಮ್ಗೆ ಹಾಗೆ ಹೊರಗಡೆ ಹೋಗಿ ನಾನು ತೋರ್ಸೋದಾದ್ರೆ, ಈ ಬಿಲ್ಡಿಂಗ್ ಅನ್ನ ನೀವು ನೋಡ್ತಾ ಇದ್ದೀರಾ. ಹೊರಗಡೆಯಿಂದ ಈ ಬಿಲ್ಡಿಂಗ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಆದ್ರೆ ಈ ಬಿಲ್ಡಿಂಗ್ನ ಇನ್ನೊಂದು ಭಾಗವನ್ನ ನಾನು ತೋರ್ಸೋದಾದ್ರೆ, ಈ ಬಿಲ್ಡಿಂಗ್ನ ಇನ್ನೊಂದು ಭಾಗವನ್ನು ಹಾಗೆ ನೋಡೋದಾದ್ರೆ, ಈ ಇದರ ಪರಿಸ್ಥಿತಿ ಏನಾಗಿತ್ತು, ಹೇಗಿತ್ತು, ಹೇಗಾಗಿದೆ ಅನ್ನೋದನ್ನು ನೋಡ್ಬೋದು. ಕಳೆದ ಮಳೆಗಾಲದಲ್ಲಿ ಈ ಶಾಲೆಯ ಕೊಠಡಿ ಬೀಳ್ಲಿಕ್ಕೆ ಪ್ರಾರಂಭ ಆಗಿದೆ. ಬೀಳ್ಲಿಕ್ಕೆ ಪ್ರಾರಂಭ ಆದ ಹಿನ್ನೆಲೆಯಲ್ಲಿ ಮಕ್ಕಳನ್ನ ಇಲ್ಲಿ ತರಗತಿಗಳನ್ನು ನಡೆಸ್ತಿದ್ದಕ್ಕಂಥ ಮಕ್ಕಳನ್ನ ನಿಧಾನವಾಗಿ ಇಲ್ಲಿಂದ ಕಳಿಸಿದ್ದಾರೆ. ನೀವು ನೋಡ್ತಾ ಇದ್ದೀರಾ, ಹಂಚುಗಳು ಮಾಡು ಸಮೇತ ಮುರಿದು ಬಿದ್ದಿದೆ, ಕೊಠಡಿಯ ಗೋಡೆಗಳು ಕುಸಿದು ಬಿದ್ದಿದೆ. ಒಂದು ರೀತಿಯ ಇಲ್ಲಿ ಹೇಗಿದೆ ಅಂತ ಹೇಳಿದ್ರೆ, ಶಿಥಿಲಾವಸ್ಥೆ ತಲುಪಿರ್ತಕ್ಕಂಥ ಈ ಕಟ್ಟಡ ಅಥವಾ ಈ ಕೊಠಡಿ ಏನಿದೆ, ಇಲ್ಲಿ ಮಕ್ಕಳು ಕೂಡ ಪಾಠ ಪ್ರವಚನಗಳನ್ನ ಕೇಳಲಿಕ್ಕೆ ಸಾಧ್ಯವೇ ಇಲ್ಲ, ಆ ಪರಿಸ್ಥಿತಿ ಇದೆ ಅಂತಾನೆ ಹೇಳ್ಬೋದು. ಈಗ ಇಲ್ಲಿ ನೋಡ್ತಾ ಇದ್ದೀರಾ, ಬೋರ್ಡು, ಹಲಗೆ, ಹಾಗೆ ಕಿಟಕಿ, ಹಾಗೆ ಮಕ್ಕಳಿಗೆ ಪಾಠ ಹೇಳ್ತಕ್ಕಂಥ ಡೆಸ್ಕ್ಗಳು ಎಲ್ಲವೂ ಹೇಗೆ ಮುರಿದು ಕೆಳಗಡೆ ಬಿದ್ದಿದೆ ಅಂತೇಳಿ. ಆ ಮಕ್ಕಳಿಗೆ ಕಳೆದ ಜುಲೈನಲ್ಲಿ ಈ ಏನು ಈ ಕೊಠಡಿ ಬೀಳಲಿಕ್ಕೆ ಪ್ರಾರಂಭವಾಯಿತು, ಶಿಥಿಲಾವಸ್ಥೆಯನ್ನು ತಲುಪಿತು. ಅದಾದ ನಂತರದಲ್ಲಿ ಹಾಗೇ ನೋಡ್ತಾ ಹೋದಾಗ ಸಾಕಷ್ಟು ಸಮಸ್ಯೆ ಇಲ್ಲಿರತಕ್ಕಂಥದ್ದು ಕಾಣಿಸಿದೆ. ಶಿಕ್ಷಣ ಇಲಾಖೆಗೆ ಹಾಗೆ ಇಲ್ಲಿರ್ತಕ್ಕಂತಹ ಪೋಷಕರು ಮನವಿಯನ್ನು ಸಲ್ಲಿಸಿದ್ದಾರೆ, ಸಾಕಷ್ಟು ಸಮಸ್ಯೆಗಳ ಬಗ್ಗೆ ಹೇಳ್ಕೊಂಡಿದ್ದಾರೆ. ಇಲ್ಲಿ ನನ್ನ ಜೊತೆ ಪೋಷಕರಿದ್ದಾರೆ. ಈ ಶಾಲೆನಲ್ಲಿ ಇಷ್ಟೆಲ್ಲ ಸಮಸ್ಯೆ ಇದೆ, ಕೊಠಡಿಗಳು ಬಿದ್ದು ಹೋಗಿದೆ, ಒಂದೇ ತರಗತಿಗೆ ಅಂದ್ರೆ ಒಂದೇ ಕೊಠಡಿನಲ್ಲಿ ಮೂರು ಮೂರು ತರಗತಿಗಳು ನಡೆಸ್ತಾರೆ. ನೀವು ಯಾರಿಗೂ ಏನು ಹೇಳಲೇ ಇಲ್ವಾ?
ಎಲ್ರಿಗೂ ಕೊಟ್ಟಿದ್ದೀವಿ ಸರ್. ಇಲ್ಲಿ ನೋಡಿ, ಮನವಿ ಎಷ್ಟು ಮೂರು ಸಲ ಕೊಟ್ಟಿದ್ದೀವಿ, ಯಾರು ಬಂದು ಇದು ಏನು ಆಕ್ಷನ್ ತಗೊಂತಾ ಇಲ್ಲ. ಬಿ ಒ ಬಂದಿದ್ದಾರೆ, ಎಲ್ಲರೂ ಬಂದು ನೋಡಿದ್ದಾರೆ, ಆದರೆ ಯಾರು ಏನು ಆಕ್ಷನ್ ತಗೊಂಡಿಲ್ಲ. ಇವಾಗ ನಮ್ಮ ಮಕ್ಕಳೆಲ್ಲ ಇಲ್ಲಿ ಓದುತ್ತಾ ಇದ್ದಾರೆ. ಈ ಥರ ಸ್ಕೂಲ್ ಇದ್ರೆ ಯಾವ ಥರ ಓದಿಸ್ಬೇಕು? ಒಂದೇ ಸ್ಕೂಲಲ್ಲಿ ಮೂರ್ ನಾಲ್ಕು ತರಗತಿ ಮಕ್ಕಳು ಓದುತ್ತಾ ಇದ್ದಾರೆ.
ಅಲ್ಲಿ ಪಕ್ಕದ ರೂಮು ಕುಸಿತಾ ಇದೆ, ಅಡುಗೆ ಮನೆನೂ ಕುಸಿತಾ ಇದೆ. ಅಪ್ಲಿಕೇಶನ್ ಹಾಕಿಲ್ಲ ಆಗಿದೆ. ಬಿ ಒ ಬಂದು ವಿಸಿಟ್ ಮಾಡಿ ಹೋಗಿದ್ದಾರೆ, ಆದರೂ ಒಂದು ಕೊಠಡಿ ಮಾಡಿಕೊಡ್ತಾ ಇಲ್ಲ. ಎರಡೆರಡು ಮೂರು ನಾವೆಲ್ಲ ಎರಡೆರಡು ಕೊಟ್ ಕೊಠಡಿ ಮಾಡಿಕೊಡ್ರಿ ಅಂತ ಹೇಳ್ತಾ ಇದ್ದೀವಿ, ಅವ್ರು ಒಂದೇ ಮಾಡ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಪಂಚಾಯತಿಯಿಂದ ಕೂಡ ಟಾಯ್ಲೆಟ್ ಎಲ್ಲ ಮಾಡಿಸ್ತಾ ಇದ್ದೀವಿ. ಅದು ಬಿಟ್ಟು ಕೊಟ್ರೆ ಕೊಠಡಿ ಮಾಡಿಕೊಡ್ರಿ ಅಂದರೆ ಅದು ಲೇಟ್ ಮಾಡ್ತಿದ್ದಾರೆ. ಈಗ ಮಳೆಗಾಲ ಬೇರೆ, ಮಕ್ಕಳಿಗೆ ಸ್ಕೂಲೆಲ್ಲ ಇಲ್ಲ, ಜ್ವರ ಬೇರೆ ಅಂತ ಹೋಗ್ತಾ ಇಲ್ಲ. ಈ ರಜಾ ಬಂದು ಬಂದು ಬೇರೆ ಎಲ್ಲ ಸ್ಕೂಲ್ ಆಗ್ತಾ ಇಲ್ಲ. ಮಕ್ಕಳಿಗೆ ಎಜುಕೇಷನ್ ಸಿಗಬೇಕಾದ್ರೆ ಹೇಗೆ ಸಿಗತ್ತೆ?
Shivamogga ದ ಹೊಸ ಹೊನ್ನಾಪುರದಿಂದ ಕ್ಯಾಮರಾಮನ್ ಅತಿಕ್ ಜೊತೆ ರಾಜೇಶ್ ಕಾಮತ್, Asianet Suvarna News.
ಇದು Asianet news network ಪ್ರಸ್ತುತಿ.